ಅಂತಾರಾಷ್ಟ್ರೀಯ ಮಾತೃ ಭಾಷಾ ದಿನಾಚರಣೆ. ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಗುಡಿ. ಜಗತ್ತಿನಲ್ಲಿ ಅಸಂಖ್ಯ ಜನಾಂಗ, ದೇಶಗಳ ಭಾಷೆಗಳನ್ನು ಹೊಂದಿವೆ. ಭಾರತದಲ್ಲಿಯೇ ಸಾವಿರಾರು ಭಾಷೆಗಳಿವೆ. ಭಾಷೆ ಜನರ ಭಾವ, ವಿಚಾರ, ಆಲೋಚನೆಗಳ ಅಭಿವ್ಯಕ್ತಿಯ ಮಾಧ್ಯಮ. ಜನರನ್ನು ಕೂಡಿಸಿದ್ದೇ ಭಾಷೆ. ಭಾಷೆ ಸಂಸ್ಕೃತಿ ಜ್ಞಾನಗಳ ಆಗರ. ಭಾಷೆಯ ಗರ್ಭದಲ್ಲಿ ಒಂದು ರಾಷ್ಟ್ರ ಅಡಗಿರುತ್ತದೆ. ಭಾಷೆಯ ಆಧಾರದ ಮೇಲೆ ಅನೇಕ ರಾಷ್ಟ್ರಗಳು ಉದಯವಾಗಿವೆ. ಬಾಂಗ್ಲಾದೇಶ, ಇಸ್ರೇಲ್ಗಳೇ ಸಾಕ್ಷಿ. ಕ್ರಿಸ್ತಶಕ 2000ದಿಂದ ಯುನೆಸ್ಕೋ ಜಗತ್ತಿನ ರಾಷ್ಟ್ರಗಳೆಲ್ಲ ಏಕಕೋಶ ಫೆಬ್ರವರಿ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆಯ ಅಂಗವಾಗಿ ಧಾರವಾಡದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಅಖಿಲ ಕರ್ನಾಟಕ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ, ಧಾರವಾಡ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಡಾಕ್ಟರ್ ಷ ಶೆಟ್ಟರ್ ಅಭಿಮಾನಿಗಳ ದತ್ತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ಡಾಕ್ಟರ್ ಶಿವಾನಂದ ಕಲ್ಲೂರ್ ಅವರು ಮಾತೃಭಾಷೆಯ ದಿನಾಚರಣೆಯ ಹಿನ್ನೆಲೆ, ಮಹತ್ವ ಮೊದಲಾದವುಗಳನ್ನು ತಿಳಿಸುತ್ತಾ ಮಾತೃಭಾಷೆಯ ಮಹತ್ವವನ್ನು ತಿಳಿಸಿದರು. ಉದ್ಘಾಟನೆ ನೆರವೇರಿಸಿದ ಶ್ರೀ ಚಂದ್ರಕಾಂತ್ ಬೆಲ್ಲದ್ ಅವರು ಮಾತೃಭಾಷೆಯ ಕಲಿಕೆಯಿಂದ ಸೃಜನಶೀಲತೆ, ಬಾಂಧವ್ಯ, ಸಹಕಾರ ಮೊದಲಾದ ಮೌಲ್ಯಗಳು ಬೆಳೆಯುತ್ತವೆ ಎಂದು ತಿಳಿಸಿದರು. ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀ ಎಸ್.ಎಚ್. ಮಿಟ್ಟಿಲ್ಕೋಡ್ ಅವರು ಮಾತೃಭಾಷೆಯಲ್ಲಿ ತೀರ್ಪು ಬರೆಯುವಾಗ ಆಗುತ್ತಿದ್ದ ಸಂತೋಷವನ್ನು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರು ಮಾತೃಭಾಷೆಯ ದಿನಾಚರಣೆ ಭಾಷಾ ಬಾಂಧವ್ಯಕ್ಕೆ ಸಹಾಯವಾಗುವುದೆಂದರು. ಶ್ರೀ ಎಫ್.ಬಿ. ಕಣ್ವಿ ಪ್ರಾರ್ಥಿಸಿದರು. ಶ್ರೀ ಶಂಕರ್ ಕುಂಬಿ ಸ್ವಾಗತಿಸಿದರು. ಡಾಕ್ಟರ್ ಎಸ್.ಎಸ್. ದೊಡ್ಮನಿ ವಂದಿಸಿದರು. ಪ್ರೊಫೆಸರ್ ಕೆಎಸ್ ಕೌಜಲಗಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀ ಸೋಮಶೇಖರ್ ಇಟಗಿ, ಶಿವಶಂಕರ್ ಹಿರೇಮಠ್, ಸಿದ್ದರಾಮ ಹಿಪ್ಪರಗಿ, ಗಂಗಾಧರ್ ಗಾಡದ್, ಮಹಾಂತೇಶ್ ನರೇಗಲ್, ಶ್ರೀಮತಿ ಉಮಾ ಬಾಗಲಕೋಟೆ, ಮಾರ್ತಾಂಡಪ್ಪ ಕತ್ತಿ, ಎಸ್.ಎಚ್. ಪ್ರತಾಪ್ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.